ನಮ್ ಸುದ್ದಿ ಸನ್ ವೀಕ್ಷಕರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಹತ್ತನೇ ತರಗತಿ ಪಾಸ್ ಅಥವಾ ಫೇಲ್ ಆದರೂ ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸ್ ಮಾಡಿದರೆ ಉದ್ಯೋಗ ನಾವೇ ಕೊಡಿಸುತ್ತೇವೆಂದು ಇಂಡಿಯಾ ಡಿಸೈನ್ ಇನ್ಸ್ಟಿಟ್ಯೂಟ್ ನಿರ್ವಾಹಕಿ ಡಾಕ್ಟರ್ ಸಂಗೀತಾ ಹೇಳಿದರು.
ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಪ್ರತಿಭಾ ಅಂತ. ಟುಡೇ ನಾನಿವತ್ತು ಇಂಡಿಯಾ ಡಿಸೈನ್ ಇನ್ಸ್ಟಿಟ್ಯೂಟಿಂದ ಡೋಪಮೈನ್ ಸ್ಟೈಲ್ ಅನ್ನೋ ಥೀಮಲ್ಲಿ ಇಂಟೀರಿಯರ್ ಡಿಸೈನ್ ಮಾಡೆಲ್ ಮಾಡಿದ್ದೀನಿ. ಸೊ ಇಲ್ಲಿ ನೀವು ನೋಡ್ಬೋದು, this is a three B H K model. As soon as we enter, ಇಲ್ಲಿ ಡೋರ್ ಇದೆ with door and window. Enter ಆದ ತಕ್ಷಣ you can see a swing here. So it is all hand made ನಾನು ಮಾಡಿರೋದು, with a living room and a rotating T V unit. So living ಹಾಲಲ್ಲಿಯೂ T V ನೋಡ್ಬೋದು, ಡೈನಿಂಗ್ ಹಾಲಲ್ಲೂ ಟಿ ವಿ ನೋಡ್ಬೋದು. ಆ್ಯಂಡ್ ಈ ಕಡೆ ಬಂದ ತಕ್ಷಣ ಇದು ಒಂದು ರೂಮು ವಿತ್ ವಾರ್ಡ್ರೂಫ್, ಬೆಡ್ ಮತ್ತು study table, and there is a small laptop. ಇಲ್ಲಿ ಲ್ಯಾಪ್ಟಾಪ್ ಇದೆ. ಆ್ಯಂಡ್ ಇದು ಈ ಕಡೆ ಬಂದ ತಕ್ಷಣ ಇನ್ನೊಂದು ರೂಮ್ ಇದೆ. ಸೊ ಇಲ್ಲಿ ನೀವು ನೋಡ್ಬೋದು, ವಿಂಡೋ ಹತ್ರ ಕೂತಿರೋ ಸೀಟ್ ಮಾಡಿದ್ದೀನಿ with book shelf, dressing table and study table and hangers and a small tiny slippers here. And ಇದು kitchen kitchen area with small tiny cups and flower pot. And this is utility area. ಇಲ್ಲಿ ವಾಷಿಂಗ್ ಮಿಷಿನ್ ಇದೆ. ಕಿಚನಲ್ಲಿ I have put a small hanging lights with kitchen island. And this is balcony. ಬಾಲ್ಕನಿಲಿ two seaters sitting area ಮಾಡಿದ್ದೀನಿ. So this is the overall project.
ನನ್ನ ಹೆಸರು ನಮ್ರತಾ, ನಾನು ಇಂಟೀರಿಯರ್ ಸ್ಟೂಡೆಂಟ್. ಇವತ್ತು ಒಂದು ಮಾಡೆಲ್ನ ಮಾಡಿದ್ದೀನಿ.
ಕಾಲೇಜ್?
ನಮ್ಮ ಕಾಲೇಜ್ ಬಂದುಬಿಟ್ಟು ಇಂಡಿಯಾ ಡಿಸೈನ್ ಇನ್ಸ್ಟಿಟ್ಯೂಟ್. ಸೊ ಇದು ನನ್ನ ಮಾಡೆಲ್ಲು. ಇದು ಎಂಟ್ರಿ. ಫಸ್ಟ್ ಎಂಟ್ರಿ ಆಗಿದ ತಕ್ಷಣ ನೀವು ನೋಡ್ಬೋದು, ಇಲ್ಲಿ ಒಂದು ಶೂ ಟೇಬ್ ಟೇಬಲ್ ಇದೆ. ಅದು ಕುತ್ಕೊಂಡು ಹಾಕೊಳೋದಕ್ಕೆ ಇಲ್ಲೊಂದು ಚಿಕ್ಕ ಟೇಬಲ್ ಮಾಡಿದ್ದೀನಿ. ಆ್ಯಂಡ್ ಇದು ಬಂದುಬಿಟ್ಟು ಲ್ಯಾಂಪು. ಮತ್ತು ಲಿವಿಂಗ್ ರೂಮಲ್ಲಿ ನೀವು ನೋಡ್ಬೋದು, ಲೆದರ್ದು ಎಲ್ ಶೇಪ್ ಸೋಫಾ ಇದೆ. ಅದ್ರ ಮುಂದೆ ಒಂದು ಟೇಬಲ್ನ ಹಾಕಿದ್ದೀನಿ, ವುಡನ್ ಟೇಬಲ್. ಯಾಕಂದರೆ ನಂದು ಟ್ರೆಡಿಷ್ನಲ್ ಥೀಮ್, ಅದಕ್ಕೋಸ್ಕರ ನಾನೆಲ್ಲ ವುಡ್ಡಲ್ಲೇ ಮಾಡಿದ್ದೀನಿ ಆಲ್ಮೋಸ್ಟು. ಮತ್ತು ಇದು ಬಂದುಬಿಟ್ಟು ಬೆಡ್ರೂಮ್ ಒನ್ನು. ಇಲ್ಲಿ ನೀವು ನೋಡ್ಬೋದು, ಒಂದು ಕ್ವೀನ್ ಸೈಜ್ ಬೆಡ್ನ ಹಾಕಿದ್ದೀನಿ. ಇಲ್ಲಿ ಎರಡು ಕಬೋರ್ಡ್ಸ್ನ ಮಾಡಿದ್ದೀನಿ. ಎರಡು ಕಬೋರ್ಡ್ಸ್ ಸೆಂಟರಲ್ಲಿ ಒಂದು ಡ್ರೆಸ್ಸಿಂಗ್ ಟೇಬಲ್ನ ಮಾಡಿದ್ದೀನಿ. ಮತ್ತು ಇಲ್ಲಿ ನೋಡ್ಬೋದು, ವಾಲ್ ಪೇಪರ್ಸ್ ಎಲ್ಲ ಸ್ವಲ್ಪ ಟ್ರೆಡಿಷ್ನಲಲ್ಲಿ ಯೂಸ್ ಮಾಡಬೇಕು ಅಂದ್ಬಿಟ್ಟು ಹಳೆ ಕಾಲದ ಥರ ಯೂಸ್ ಮಾಡಿದ್ದೀನಿ. ಮತ್ತು ಇದು ಬ ಬೆಡ್ರೂಮ್ ಟೂ. ಇಲ್ಲಿ ನೀವು ನೋಡ್ಬೋದು, ಮಾಸ್ಟರ್ ಬೆಡ್ರೂಮ್ ಇದು. ಕಿಂಗ್ ಸೈಜ್ ಬೆಡ್ನ ನೋಡ್ಬೋದು. ಅದ್ರ ಪಕ್ಕ ಇಲ್ಲಿ ಒಂದು ಸ್ಟಡಿ ಟೇಬಲ್ನ ಇಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಒಂದು ಕ ಇದು ಮಾಡಿದ್ದೀನಿ. ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ಲು, ಅದಕ್ಕೆ ಅಟ್ಯಾಚ್ ವಾಶ್ರೂಮ್ ಒಂದು ಕೊಟ್ಟಿದ್ದೀನಿ.
ಎಲ್ಲಿ ಕೊಟ್ಟಿದ್ದೀರಾ?
ಇಲ್ಲಿ ಇಲ್ಲಿ ಇಲ್ಲಿಂದ ವಾಶ್ರೂಮು ಒಳಗಡೆ ಹೋದರೆ ವಾಶ್ರೂಮ್ ಸಿಗುತ್ತೆ. ಆ್ಯಂಡ್ ಇಲ್ಲಿ ಕಾಮನ್ ವಾಶ್ರೂಮ್ ಒಂದು ಇಲ್ಲಿ ಇಕ್ಕಿದ್ದೀನಿ.
ನೀನು ಬರ್ತೀಯಾ ನಮ್ಮ ಜೊತೆ?
ಆ್ಯಂಡ್ ಪಾರ್ಟಿಷನ್ ವಾಲ್ ಇದು. ಪಾರ್ಟಿಷನ್ ವಾಲ್ ಇಕ್ಕಿ ಈ ಕಡೆ ಬಂದರೆ ಇಲ್ಲಿ ನೋಡ್ಬೋದು ಡೈನಿಂಗ್ ಟೇಬಲ್ಲು. ಆ್ಯಂಡ್ ಇದು ಬಂದುಬಿಟ್ಟು ಕಿಚನ್ನು. ಕಿಚನಲ್ಲಿ ಈ ಕಡೆ ಬಂದರೆ ಯುಟಿಲಿಟಿ, ಇಲ್ಲಿ ಒಂದು ವಾಷಿಂಗ್ ಮಿಷಿನ್ನ ಇಟ್ಟಿದ್ದೀನಿ. ಆ್ಯಂಡ್ ಈ ಕಡೆ ಬಂದರೆ ಇಲ್ಲಿ ನೋಡ್ಬೋದು ಒಂದು ಬಾಲ್ಕನಿ ಕೊಟ್ಟಿದ್ದೀನಿ. ಅಲ್ಲಿ ಬಾಲ್ಕನಿದಲ್ಲಿ ಒಂದು ಟೇಬಲ್ನ ಇಟ್ಟಿದ್ದೀನಿ. ಆಮೇಲೆ ಹಂಗೆ ಬಂದರೆ ಇದು ಲಾಸ್ಟ್ ಬೆಡ್ರೂಮು. ಇದು ಬಂದುಬಿಟ್ಟು ಕ್ವೀನ್ ಸೈಜ್ ಬೆಡ್ಡು. ಇದು ಬಂದುಬಿಟ್ಟು ಕಬೋರ್ಡು. ಅದ್ರ ಮುಂದೆಗಡೆ ಒಂದು ಡ್ರೆಸ್ಸಿಂಗ್ ಟೇಬಲ್ನ ಇಟ್ಟಿದ್ದೀನಿ. ಇದು ನನ್ನ ಮಾಡಲ್ಲು. ಇಲ್ಲಿ ನಾನು ಕಲ್ತಿರೋ ಇಷ್ಟು ಕಲ್ತಿದ್ದೀನಿ. ನಿಮಗೂ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಬಂದು ಜಾಯ್ನ್ ಆಗಿ.